Hi friends, welcome to Rajini Express. ನಾನು ರಜನಿ. ವಿಡಿಯೋಲಿ ಎಷ್ಟೊಂದು ವಿಷಯಗಳನ್ನ ಆ್ಯಡ್ ಮಾಡ್ತೀನಿ, ಸೊ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಯಾಕೆ ಅಂದರೆ ನಮ್ಮನೇಲಿ ಏನೋ ಫಂಕ್ಷನ್ ಇದೆ ಆಯಿತಾ, ನಾನು ಬ್ಯುಸಿ ಇದ್ದೀನಿ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಟ್ವೆಂಟಿ ಫಿಫ್ತ್ ಬಂದ ಮೇಲೆ ನಾನು ವೀಡಿಯೋಸ್ಗಳನ್ನ ಮಾಡ್ತೀನಿ. ಇವಾಗ ನೋಡ್ತಿದ್ದೀರಲ್ಲ, ಇದು ಫಸ್ಟ್ ಥಿಯೇಟರ್ ಲಿಸ್ಟು ಆಯಿತಾ, ಮೂವಿ ಟೀಮ್ ಅವ್ರು ಬಿಟ್ಟಿರೋದು. ಹುಬ್ಬಳ್ಳಿಲಿ ಶೃಂಗಾರ್, ಧಾರವಾಡದಲ್ಲಿ ಪದ್ಮ, ಬೆಳಗಾವಿಲಿ ಪ್ರಕಾಶ್ ಮತ್ತು ನಿರ್ಮಲ್, ವಿಜಯಪುರದಲ್ಲಿ ಜಯಶ್ರೀ, ಗದಗಲ್ಲಿ ಕೃಷ್ಣ, ರಾಣಿಬೆನ್ನೂರಲ್ಲಿ ಶಿವಶಕ್ತಿ, ಹಾವೇರಿಲಿ ಮಾಧವಿ, ಬಾಗಲಕೋಟೆಯಲ್ಲಿ ವಾಸವಿ, ಮಹಾಲಿಂಗಪುರದಲ್ಲಿ ಮಾರುತಿ. ಈ ಊರಿನಲ್ಲಿರೋರು ಯಾರಾದರೂ ನೋಡ್ತಾ ಇದ್ದೀರಾ ಈ ವಿಡಿಯೋನ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟು ಮೇಜರ್ ಇವೆಂಟ್ ಅಂದರೆ ನಾಳೆ ಆಯಿತಾ. ನಾಳೆ ಮಂಡ್ಯದಲ್ಲಿ ಸರಿಯಾಗಿ ಸಂಜೆ ಐದು ಗಂಟೆಯ ನಂತರ ಕಾಟೇರಾದು ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ ಮತ್ತು ಹಾಡು ಬಿಡುಗಡೆ ಕಾರ್ಯಕ್ರಮ ಇರುತ್ತೆ. ಯಾರೆಲ್ಲ ಹೋಗ್ತಾ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೀವು ತುಂಬ ದೂರ ಇದ್ದರೆ ಮಿಸ್ ಮಾಡದೆ ಶೇರ್ ಮಾಡಿ, ಎಲ್ಲರಿಗೂ ತಲುಪಿಸಿ ಆಯಿತಾ. ವಿಜಯ್ ದಚ್ಚು ಅಂತ ಹೇಳಿ ಯಾರು ಈ ಫೋಟೋಸ್ನ ಮೇಲ್ ಮಾಡಿದ್ರು ಆಯಿತಾ, ಅವ್ರಿಗೊಂದು ಸ್ಪೆಷಲ್ thanks ಹೇಳ್ಬೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ಮೂವಿ ರಿಲೀಸ್ ಆಗ್ತಾ ಇದೆ. ಇದರ ಪ್ರಯುಕ್ತ ಅದೇ ದಿನ ಅತ್ತಿಬೆಲೆಯಲ್ಲಿರುವಂತಹ ಅಭಿಮಾನಿಗಳು ಗೌರಿ ಶಂಕರ್ ಚಿತ್ರಮಂದಿರದಲ್ಲಿ ಮೂವತ್ತು ಕುರಿಗಳ ಬಾಡೂಟ ಹಾಕಿಸೋ ಮೂಲಕ ಕಾಟೇರ ಹಬ್ಬವನ್ನು ಬಹು ವಿಜೃಂಭಣೆಯಿಂದ ಆಚರಿಸ್ತಾ ಇರುವಂತಹದ್ದು. ಸೊ ಕಾಟೇರ ಮೂವಿ ಜೊತೆಗೆ ಬಾಡೂಟ ತಿನ್ನಬೇಕು ಅಂತ ಬಯಸೋರು ಅಲ್ಲಿಗೆ ಹೋದರೆ ಎರಡೂ ಈಡೇರೋಗುತ್ತೆ. ಇತ್ತ ಮೂವಿ ರಿಲೀಸ್ ಆಗ್ತಿರೋದ್ರಿಂದ ದರ್ಶನ್ ಅವರ ಅಭಿಮಾನಿಗಳು ಕೂಡ ಪ್ರಚಾರ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಇದೇ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಮೂವಿ ಪ್ರಮೋಟ್ ಮಾಡಬೇಕು ಅಂತ ಹೇಳಿ ನೆಲಮಂಗ್ಲದಿಂದ ದೇವರಾಯನ ದುರ್ಗಕ್ಕೆ ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದಾರೆ. ಸೊ ಎಲ್ಲರೂ ಮಿಸ್ ಮಾಡದೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಸುತ್ತಮುತ್ತ ಇರೋರು ಆಯಿತಾ. ಅಖಿಲ ಕರ್ನಾಟಕ ದರ್ಶನ್ ಸೇವಾ ಸಮಿತಿಯ ವತಿಯಿಂದ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹದ್ದು. ಅದೇ ರೀತಿ ಮೈಸೂರಿನಿಂದ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷರಾದಂತಹ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಅವರು ಕಾಟೇರ ಮೂವಿ ಶತದಿನೋತ್ಸವ ಆಚರಿಸಲಿ ಅಂತ ಒಂದು ಹೊಸದಾಗಿ ಪೋಸ್ಟರು ಬ್ಯಾನರ್ ಎಲ್ಲ ಹಾಕಿ ಅವರಿಗೆ ವಿಶೇಷವಾಗಿ ಶುಭ ಕೋರುತ್ತಾ ಇದ್ದಾರೆ. ಇನ್ನು ಅದೇ ರೀತಿ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಬಳಗನೂರು ದರ್ಶನ್ ಅವರ ಅಭಿಮಾನಿಗಳ ಕಡೆಯಿಂದ ಶ್ರೀ ಮರಿಶಿವಯೋಗಿಗಳ ಮಠ ತಪೋವನ ಹಳೇಕೋಟೆಗೆ ದರ್ಶನ್ ಅವರ ಅಭಿಮಾನಿಗಳು ಈ ರೀತಿ ಟೆಂಪೋ ತುಂಬ ಏನು ಹೇಳೋದು ಹುಲ್ಲುಗಳನ್ನ ತುಂಬ್ಕೊಂಡೋಗಿ ಅವರಿಗೆ ಕೊಟ್ಟಿರುವಂತಹದ್ದು, ಸ ಅಳಿಲು ಸೇವೆ ಮಾಡಿರುವಂತಹದ್ದು, ಸಮಾಜ ಸೇವೆ ಮಾಡಿರುವಂತಹದ್ದು. ಅದೇ ರೀತಿ ಶತದಿನೋತ್ಸವ ಆಚರಿಸಲಿ ಅಂತ ಶುಭ ಹಾರೈಸ್ತಾ ಇದ್ದಾರೆ. ಎಗೇನ್ ನಾನು ಮಂಡ್ಯಕ್ಕೆ ಬಂದೆ ಆಯಿತಾ. ಮಂಡ್ಯ ನಾಳೆ ಕಾರ್ಯಕ್ರಮ ನಡೀತಾ ಇದೆ ಸಂಜೆ. ನಿಮ್ಮೆಲ್ಲರಿಗೂ ಗೊತ್ತು, ಸಾಂಗ್ ರಿಲೀಸ್ ಮಾಡ್ತಾರೆ, ಪ್ರೀ ರಿಲೀಸ್ ಇವೆಂಟ್ ನಡೆಯುತ್ತೆ ಅಂತ. ಇವುಗಳ ಜೊತೆ ಇನ್ನೊಂದು ನೀವೆಂದೂ ನೋಡಿಲ್ಲದೆ ಇರೋದು ಅಥವಾ ಕಲ್ಪನೆ ಮಾಡ್ಕೊಳ್ದೇ ಇರೋದು ಇನ್ನೊಂದು ಸರ್ಪ್ರೈಸ್ ನಿಮ್ಮೆಲ್ಲರಿಗೂ ಕಾದಿದೆ ಅಂತ ಹೇಳ್ಬೋದು. ಅದೇನು ಅಂತ ನೀವೇ ನೋಡ್ತೀರಾ, ಅಲ್ಲಿ ಕಣ್ಮುಂದೆ ನೋಡ್ತೀರಾ. ಯಾಕಂದರೆ ನೀವೆಲ್ಲರೂ ಮಂಡ್ಯ ಇವೆಂಟ್ಗೆ ಹೋಗಿರ್ತೀರ. ಯಾರು ತುಂಬ ದೂರದಲ್ಲಿ ಇರ್ತಾರೋ ಅವರೆಲ್ಲರೂ ಆನ್ಲೈನಲ್ಲಿ ಎಲ್ಲರೂ ನೋಡ್ಕೊತಾ ಇರ್ತಾರೆ. ನಾನು ನಾಳೆ ಬ್ಯುಸಿ ಇರ್ತೀನಿ, ನಮ್ಮ ಮನೇಲಿ ಫಂಕ್ಷನ್ ಇರುತ್ತೆ ಆಯಿತಾ, ಅದಕ್ಕಾಗಿ ದೇವ್ರ ಕಾರ್ಯಕ್ರಮ, ನನಗೆ ಆ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲ್ಲ. ಬಟ್ ಸೋಮವಾರ ಸಂಜೆಯಿಂದ ನಾನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಅಂದರೆ ಮಂಗಳವಾರದಿಂದ ಕಂಟಿನ್ಯೂಯಸ್ ಆಗಿ ನೀವು ಏನೇ ಕೆಲಸ ಇದ್ದರೂ ನನಗೆ ಅಪ್ಲೋಡ್ ಮಾಡಿರೋಕ್ಕಾಗಿರಲ್ಲ, ಬಟ್ ಅವತ್ತಿಂದ ನಾನು ಮಾಡ್ತೀನಿ. Thank you, love you all, bye, take care.